ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ಇವತ್ತು ನಾವೆಲ್ಲ ಖುಷಿ ಪಡುವ ದಿನ. ಯಾಕೆಂದರೆ ಖ್ಯಾತ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬ್ಯುಚ್ ವಿಲ್ಮೋರ್ ತುಂಬ ಸುರಕ್ಷಿತವಾಗಿ ಭೂಮಿಗೆ ಬಂದು ಇಳಿದಿದ್ದಾರೆ. ಸ್ನೇಹಿತರೆ, ಈ ಒಂದು ಅದ್ಭುತ ದೃಶ್ಯವನ್ನು ನಾವು ಯಾವತ್ತೂ ಮರೆಯೋಕೆ ಸಾಧ್ಯವೇ ಇಲ್ಲ. ಬರೋಬ್ಬರಿ 9 ತಿಂಗಳಿಗೂ ಹೆಚ್ಚು ದಿನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶದ ಅಂದರೆ ISS ಬಂಧನವನ್ನು ಮುಗಿಸಿ ಭೂಮಿಗೆ ಸುರಕ್ಷಿತವಾಗಿ ಮರಳಿದ್ದಾರೆ. ಅವರು ISSನಿಂದ ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಮಾರ್ಚ್ 18, 2025ರಂದು ಸಂಜೆ 5:57ಕ್ಕೆ ಪೂರ್ವ ಸಮಯಕ್ಕೆ ಅವರು ಮೆಕ್ಸಿಕೋ ಅರಬ್ಬಿ ಸಮುದ್ರದಲ್ಲಿ ಸುರಕ್ಷಿತವಾಗಿ ಸ್ಪ್ಲ್ಯಾಶ್ ಡೌನ್ ಆಗಿದೆ. ಅವರು ಇದ್ದಂತಹ ಕ್ಯಾಪ್ಚ್ ಸ್ಪ್ಲ್ಯಾಶ್ ಆಗಿದೆ, ಅಂದರೆ ಸಮುದ್ರಕ್ಕೆ ಬಂದು ತಲುಪಿದ್ದಾರೆ. ಸುನೀತಾ ಅವರ ಜೊತೆಗೆ ಬುಚ್ ವಿಲ್ಮೋರ್ ಎನ್ನುವ ಮತ್ತೊಬ್ಬ ಗಗನಯಾತ್ರಿ ISSನಲ್ಲಿ ಅವರೊಟ್ಟಿಗೆ ಇದ್ದರು. ಅವರು ಕೂಡ ಸುರಕ್ಷಿತವಾಗಿ ಇದ್ದಾರೆ. ಒಟ್ಟು ನಾಲ್ವರನ್ನು ಹೊತ್ತು ಸ್ಪೇಸ್ ಎಕ್ಸ್ನ ಗಗನ ನೌಕೆ ಸೇಫ್ ಆಗಿ ಲ್ಯಾಂಡ್ ಆಗಿದೆ. ಈ ಕ್ಷಣಕ್ಕೋಸ್ಕರ ಅಥವಾ ಈ ದಿನಕ್ಕೋಸ್ಕರ ಇಡೀ ಜಗತ್ತು ಕುತೂಹಲದಿಂದ ಕಾಯುತ್ತಿತ್ತು. ಕೊನೆಗೂ ಆ ಕ್ಷಣ ಬಂದಿತು. ಇವಾಗ ಸುನೀತಾ ವಿಲಿಯಮ್ಸ್ ಯಾರು ಮತ್ತು ಅವರ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದೆ 4 ಬಾರಿ ಅಂತರಿಕ್ಷ ಪ್ರಯಾಣವನ್ನು ಮಾಡಿರುವಂತಹ ಸುನೀತಾ ವಿಲಿಯಮ್ಸ್ 5ನೇ ಬಾರಿಗೆ ತಮ್ಮ 59ನೇ ವಯಸ್ಸಿಗೆ ಅಂತರಿಕ್ಷ ಪ್ರಯಾಣವನ್ನು ಮಾಡಲಿಕ್ಕೆಂದು ರೆಡಿ ಆಗ್ತಾರೆ. ಜೊತೆಗೆ ಆ ನೌಕೆಯ ಪೈಲಟ್ ಕೂಡ ಅವರೇ ಆಗಿರುತ್ತಾರೆ. ಇವಾಗ ಅವರು ಅಲ್ಲಿಗೆ ಯಾಕೆ ಹೋಗಿದ್ರು ಎಂದು ತಿಳಿದುಕೊಳ್ಳೋಣ. ಎಲ್ಲರಿಗೂ ತಿಳಿದಿರುವ ಹಾಗೆ ಅಂತರಿಕ್ಷವನ್ನು ಅಧ್ಯಯನ ಮಾಡಲು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲಿಗೆ ಸಾಕಷ್ಟು ಗಗನಯಾತ್ರಿಗಳು ಹೋಗಿ ಅಧ್ಯಯನ ನಡೆಸುತ್ತಾರೆ. ಇದೇ ಸಂದರ್ಭದಲ್ಲಿ ನಾಸಾ ಒಂದು ಪ್ಲ್ಯಾನ್ ತೆಗೆದುಕೊಳ್ಳುತ್ತೆ. ಅದು ಏನೆಂದರೆ ಒಂದು ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ ಮಾಡಬೇಕೆಂದು ನಿರ್ಧರಿಸುತ್ತೆ. ಆವಾಗ ಎರಡು ಕಂಪನಿಗಳು ಮುಂದೆ ಬರುತ್ತೆ. ಮೊದಲನೆಯದು ಬಂದು ಎಲಾನ ಮಸ್ಕ್ರ ಸ್ಪೇಸ್ ಎಕ್ಸ್ ಕಂಪನಿ, ಎರಡನೆಯದು ಬೋಯಿಂಗ್ ವಿಮಾನ ಸಂಸ್ಥೆಯಿಂದ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆಯನ್ನು ಕಳುಹಿಸುವ ಪ್ಲ್ಯಾನ್ ಮಾಡ್ತಾರೆ. ಒಂದು ಕಡೆಯಿಂದ ಎಲಾನ ಮಸ್ಕ್ರ ಸ್ಪೇಸ್ ಎಕ್ಸ್ ಒಂದು, ಇನ್ನೊಂದು ಕಡೆಯಿಂದ ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆಯು ಯಶಸ್ವಿಯಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗುತ್ತೆ. ಅವರ ಗಗನಯಾತ್ರಿಗಳು ಕೂಡ ಹೋಗಿ ಬರುತ್ತಾರೆ. ಯಾವುದೇ ತೊಂದರೆ ಇಲ್ಲದೆ ಸುಮಾರು ಬಾರಿ ಹೋಗಿದ್ದಾರೆ. ಮತ್ತೊಂದು ಬೋಯಿಂಗ್ ಸಂಸ್ಥೆ ಬೋಯಿಂಗ್ ಸ್ಟಾರ್ ಲೈನರ್ ಎನ್ನುವಂತೆ ನೌಕೆಯನ್ನು ರೆಡಿ ಮಾಡುತ್ತಾರೆ. ಆ ನೌಕೆಯಲ್ಲೇ ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ರವರನ್ನು ಕಳುಹಿಸುವ ವ್ಯವಸ್ಥೆ ಮಾಡಲಾಗುತ್ತದೆ. ಈ ಹಿಂದೆ 4 ಬಾರಿ ಅಂತರಿಕ್ಷ ಪ್ರಯಾಣವನ್ನು ಮಾಡಿದ ಸುನೀತಾ ವಿಲಿಯಮ್ಸ್ 5ನೇ ಬಾರಿಗೆ ತಮ್ಮ 59ನೇ ವಯಸ್ಸಿಗೆ ಅಂತರಿಕ್ಷ ಬಾಹ್ಯಾಕಾಶ ಪ್ರಯಾಣ ಮಾಡಲು ರೆಡಿ ಆಗ್ತಾರೆ. ಮೊದಲೇ ಹೇಳಿದಂತೆ ಜೊತೆಗೆ ಆ ನೌಕೆಯ ಪೈಲಟ್ ಕೂಡ ಅವರೇ ಆಗಿರುತ್ತಾರೆ. ಈ ಪ್ರಕಾರವಾಗಿ ಜೂನ್ 5ನೇ ತಾರೀಕು 2024ರಲ್ಲಿ ಪ್ರಯಾಣವನ್ನು ಬೆಳೆಸಲಾಗುತ್ತದೆ. ಯಾವುದೇ ತೊಂದರೆ ಇಲ್ಲದೆ ತಲುಪುತ್ತಾರೆ. ಜೂನ್ 5ಕ್ಕೆ ಹೋಗಿ 14ಕ್ಕೆ ರಿಟರ್ನ್ ಭೂಮಿಗೆ ಬರಬೇಕಾಯಿತು. ಆದರೆ 286 ದಿನಗಳನ್ನು ತೆಗೆದುಕೊಳ್ಳಲು ಅಲ್ಲಿ ಆದಂತಹ ತೊಂದರೆಗಳೇನು ಎನ್ನುವುದರ ಬಗ್ಗೆ ನಾವು ಮುಂದೆ ನೋಡೋಣ. ಬೋಯಿಂಗ್ ನೌಕೆಯಲ್ಲಿ ಸಮಸ್ಯೆಗಳು ಎದುರಾದವು. ಸ್ಟಾರ್ ಲೈನರ್ನಲ್ಲಿ ಹಲವಾರು ಸಮಸ್ಯೆಗಳು ಎದುರಾದವು. ಹೀಲಿಯಂ ಲೀಕೇಜ್ ಆಯಿತು. 4 ಥ್ರಸ್ಟರ್ಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ. ಆರಂಭದಲ್ಲಿ ಒಂದು ತಿಂಗಳಲ್ಲಿ ರಿಪೇರಿ ಮಾಡಿ ಅದರಲ್ಲಿ ಬರಬೇಕು ಎಂದು ತೀರ್ಮಾನ ಮಾಡಲಾಗಿತ್ತು. ದಿನಗಳು ಕಳೆದಂತೆ ಬೋಯಿಂಗ್ ಲೈನರ್ನ ಸಮಸ್ಯೆ ಜಾಸ್ತಿಯಾದವು. ಹೀಗಾಗಿ ಅದರಲ್ಲಿ ರಿಟರ್ನ್ ಬರುವುದು ಅಪಾಯ ಎಂದು ಸುನೀತಾ ಮತ್ತು ಬ್ಯಾರಿ ಬುಚ್ ಅವರನ್ನು ಐಎಸ್ಎಸ್ನಲ್ಲಿ ಉಳಿಸಲು ನಿರ್ಧರಿಸಿತು. ಸ್ಟಾರ್ ಲೈನರ್ ಒಂದನ್ನೇ ರಿಟರ್ನ್ ಭೂಮಿಗೆ ಕಳುಹಿಸಲಾಯಿತು. 8 ದಿನಗಳ ಮಿಷನ್ ಇತ್ತು. ಆದರೆ 9 ತಿಂಗಳಿಗಿಂತ ಹೆಚ್ಚು ದಿನಗಳು ಅಲ್ಲಿ ಇರುವಂತಾಯಿತು. ಕೊನೆಯದಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರುತ್ತಿದ್ದಂತೆ ಸ್ಪೇಸ್ ಎಕ್ಸ್ನಲ್ಲಿ ಕ್ರೀವ್ ಡ್ರ್ಯಾಗನ್ ನೌಕೆಯನ್ನು ಕಳುಹಿಸಿ ಅವರನ್ನು ವಾಪಸ್ ಕರೆದುಕೊಳ್ಳುವ ಕೆಲಸವು ನಡೆಯಿತು. ಸಾಮಾನ್ಯವಾಗಿ ನಾಸಾವು ಒಂದು ಮಿಷನ್ನಲ್ಲಿ ನಾಲ್ವರನ್ನು ಕಳುಹಿಸುತ್ತೆ. ಆದರೆ ಸುನೀತಾ ಮತ್ತು ಬ್ಯೂಚ್ ರವರಿಗೋಸ್ಕರ 2 ಸೀಟುಗಳನ್ನು ಖಾಲಿ ಬಿಟ್ಟು ಕಳುಹಿಸಲಾಯಿತು. ಐಎಸ್ಎಸ್ನ ಗಗನಯಾತ್ರಿಗಳನ್ನು ಎಕ್ಸ್ಚೇಂಜ್ ಮಾಡುವ ಮುಂದಿನ ಮಿಷನ್ ಮಾರ್ಚ್ನಲ್ಲಿ ಇದ್ದಿದ್ದರಿಂದ ಇಷ್ಟು ಲೇಟ್ ಆಯಿತು. ಅವರನ್ನು ಕರೆತರಲು ಹೋದ ಗಗನಯಾತ್ರಿ ಸಿಬ್ಬಂದಿಗಳು ಸುರಕ್ಷಿತವಾಗಿ ಯಾವುದೇ ತೊಂದರೆ ಇಲ್ಲದೆ ಆಗಮಿಸಿದ್ದಾರೆ. ಸುನೀತಾ ವಿಲಿಯಮ್ಸ್ ನಗುಮುಖದಿಂದ ಕೈಬೀಸಿ ಬಂದಿದ್ದಾರೆ. ಸುನೀತಾ ಬ್ಯಾನರ್ಜಿ ಅವರ ಸಾಧನೆ ಕಮ್ಮಿ ಅಲ್ಲ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋದಂತಲ್ಲ ಈ ಸಾಧನೆ. ಅವರು ಅಂತರಿಕ್ಷ ನಿಲ್ದಾಣದಿಂದ ಭೂಮಿಗೆ ಬಂದಿದ್ದಾರೆ. ಅಲ್ಲಿಯ ವಾತಾವರಣವೇ ಬೇರೆ, ನಮ್ಮ ಭೂಮಿಯ ವಾತಾವರಣವೇ ಬೇರೆ. ಇದೊಂದು ಪವಾಡವೇ ಹೌದು. ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಇವರಿಬ್ಬರಿಗೆ ಇದೊಂದು ಮರುಜನ್ಮ ಎಂದರೆ ತಪ್ಪಾಗಲಾರದು. ನಿಮ್ಮೆಲ್ಲರಿಗೂ ಗೊತ್ತು, ಭೂಮಿಯು ಒಂದು ಗುರುತ್ವಾಕರ್ಷಣೆಯ ಬಲದಿಂದ ಕೂಡಿದೆ. ಅವರು ಹೋಗಿದ್ದು ಶೂನ್ಯ ಗುರುತ್ವಾಕರ್ಷಣೆ ಇರುವ ಜಾಗಕ್ಕೆ. ಸಂಪೂರ್ಣವಾದ ಬೇರೆಯ ಲೋಕವೇ ಹೌದು. 8 ದಿನಕ್ಕೆಂದು ಹೋಗಿ 9 ತಿಂಗಳಿಗೂ ಹೆಚ್ಚು ದಿನ ಅಲ್ಲಿ ಇದ್ದರು. ಅವರು ಭೂಮಿಗೆ ಹೊಂದಿಕೊಳ್ಳಲು ಸುಮಾರು ಸಮಯ ತೆಗೆದುಕೊಳ್ಳುತ್ತದೆ. ಅವರು ಇವಾಗ ಒಂದು ಪೆನ್ಸಿಲ್ ಕೂಡ ಎತ್ತಲು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅವರು ಅಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಬೆನ್ನು ಚಾಚಿ ಮಲಗೋಕ್ಕೂ ಆಗದ ಪರಿಸ್ಥಿತಿಯಲ್ಲಿ ಇದ್ದರು. ನಡೆಯೋಕ್ಕೂ ಆಗಿಲ್ಲ. 286 ದಿನದ ಹೋರಾಟದಲ್ಲಿ ಜಯವನ್ನು ಸಾಧಿಸಿದ್ದಾರೆ. ಡ್ರ್ಯಾಗನ್ ನೌಕೆಯು ಹಿಂದಿರುಗಿ ಬರುವ ಸಂದರ್ಭದಲ್ಲಿ ಡ್ರ್ಯಾಗನ್ ನೌಕೆಯು ಪ್ಯಾರಾಚೂಟ್ಗಳನ್ನು ಓಪನ್ ಮಾಡಿ ಕಂಪ್ಲೀಟ್ ವೇಗವನ್ನು ತಗ್ಗಿಸಲಾಯಿತು. ಕೊನೆಯದಾಗಿ ಸಮುದ್ರಕ್ಕೆ ತೀರಾ ಹತ್ತಿರ ಬರುತ್ತಿದ್ದಂತೆ ಪ್ಯಾರಾಚೂಟ್ ಕಂಪ್ಲೀಟಾಗಿ ಓಪನ್ ಆಗುತ್ತೆ. ಮಾರ್ಚ್ 18, 2025 ಸಂಜೆ 5:57ಕ್ಕೆ ಅವರು ಮೆಕ್ಸಿಕೋ ಅರಬ್ಬಿ ಸಮುದ್ರದಲ್ಲಿ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಿದರು.
ಅಮೆರಿಕದ ನೌಕಾಪಡೆಯ ಬೋಟ್ಗಳು ಅಲ್ಲಿಗೆ ಹೋಗಿ ಕ್ಯಾಪ್ಸನ್ನು ಎಳೆದು ತಂದು ಅವರನ್ನು ಹೊರಗಡೆ ತರುತ್ತಾರೆ. ಅವರು ನಗು ನಗುತ್ತಾ ಹೊರಗಡೆ ಬರುತ್ತಾರೆ. ಸುನೀತಾ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ರವರ ಸಾಧನೆ ಮತ್ತು ಸುರಕ್ಷಿತ ಮರಳುವಿಕೆಯು ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಅಂತಾರಾಷ್ಟ್ರೀಯ ಸಹಕಾರದ ಸಾಧನೆಗೆ ಸಾಕ್ಷಿಯಾಗಿದೆ. ಇವರಿಬ್ಬರ ಸಾಧನೆಯು ಅಪಾರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.